ಯುನೀಕ್ ಆಗಿರುವ soyachunks ರವಾ ಫ್ರೈ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಬನ್ನಿ, ಸೋಯಾ ಚಂಕ್ಸ್ ರವಾ ಫ್ರೈನ ಹೇಗೆ ಮಾಡೋದು ಅಂತ ನೋಡೋಣ.
ಬೌಲ್ಗೆ 1 ಕಪ್ ಸೋಯಾ ಚಂಕ್ಸ್ನ ಆ್ಯಡ್ ಮಾಡಿ ಸೋಯಾ ಚಂಕ್ಸ್ ಮುಳುಗುವಷ್ಟು ನೀರನ್ನು ಹಾಕಿ 30 ನಿಮಿಷ ನೆನೆಯಲಿಕ್ಕೆ ಬಿಡಬೇಕು. ಇನ್ನೊಂದು ಬೌಲ್ಗೆ 1.5 ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, 1/4 ಟೀ ಸ್ಪೂನ್ ಅರಿಶಿಣದ ಪುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ ಪೌಡರ್, ಅರ್ಧ ಟೀ ಸ್ಪೂನ್ ಧನಿಯಾ ಪೌಡರ್, 1/4 ಟೀ ಸ್ಪೂನ್ ಜೀರಿಗೆ ಪುಡಿ, ಚಿಟಿಕೆ ಇಂಗು, 1 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 3ರಿಂದ 4 ಒಣಗಿರುವ ಕರಿಬೇವು, 1 ಟೇಬಲ್ ಸ್ಪೂನ್ ಲಿಂಬೆ ರಸ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ದಪ್ಪಗಿನ ಪೇಸ್ಟನ್ನು ರೆಡಿ ಮಾಡಿಕೊಳ್ಬೇಕು. ಈಗ ನೆನೆಸಿರುವ ಸೋಯಾ ಚಂಕ್ಸ್ನ ಚೆನ್ನಾಗಿ ಹಿಂಡಿ ಎಕ್ಸಸ್ ನೀರನ್ನು ತೆಗೆದು ಸೋಯಾ ಚಂಕ್ಸನ್ನು ರೆಡಿ ಮಾಡಿರುವಂತಹ ಮಸಾಲೆ ಪೇಸ್ಟ್ಗೆ ಆ್ಯಡ್ ಮಾಡಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಇದನ್ನು ಹಾಗೆ ಬಿಡಬೇಕು. ನಂತರ ಮಸಾಲೆ ಹಚ್ಚಿದ ಸೋಯಾ ಚಂಕ್ಸ್ಗೆ ರವೆನ ಬೀರಿ ಇದನ್ನು ಪ್ಯಾನ್ಗೆ ಆ್ಯಡ್ ಮಾಡಬೇಕು. ನಂತರ ಇದಕ್ಕೆ 3ರಿಂದ 4 ಟೀ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಹಾಕಿ 2 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ಬೇಕು. ನಂತರ ಸೋಯಾ ಚಂಕ್ಸನ್ನು ಮುಗುಚಿ ಕ್ರಿಸ್ಪಿ ಆಗುವವರೆಗೂ ಇನ್ನೊಂದು ಕಡೆಯಿಂದಲೂ ಫ್ರೈ ಮಾಡಿಕೊಳ್ಬೇಕು. ಸೋಯಾ ಚಂಕ್ಸ್ ರವಾ ಫ್ರೈ ಈಗ ರೆಡಿಯಾಗಿದೆ. ಸೋಯಾ ಚಂಕ್ಸ್ ರವಾ ಫ್ರೈನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.